ನಮಸ್ಕಾರ ಗೆಳೆಯರೆ, ಸೆಲ್ಫಿ ಕ್ಲಾಸಸ್ಗೆ ಸ್ವಾಗತ. ನಾನು ನಾಗರಾಜ್. ಬನ್ನಿ ಗೆಳೆಯರೆ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಗೆಳೆಯರೆ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದ್ರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ಈ ಹಿಂದೆ ಕೂಡ ನಾವು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿರೋ ವಿಡಿಯೋಗಳ ಲಿಂಕ್ಗಳನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. ಗೆಳೆಯರೆ, ಈ ಹಿಂದಿನ ಕ್ಲಾಸ್ನಲ್ಲಿ ನಾವು ಶಂಕರಾಚಾರ್ಯರ ಬಗ್ಗೆ ನಾವು ಕ್ಲಾಸನ್ನು ನೋಡಿದ್ವಿ. ಈಗ ಬಂದ್ಬಿಟ್ಟು ನಾವು ಮ ರಾಮಾನುಜಾಚಾರ್ಯರ ಬಗ್ಗೆ ನಾವು ಕ್ಲಾಸನ್ನು ಮಾಡ್ತಾ ಇದ್ದೀವಿ. ಮಧ್ಯಕಾಲೀನ ಭಾರತದ ಇತಿಹಾಸದ ಕೊನೆಯ ಅಧ್ಯಾಯ ಇದು. ಯಾವುದಂದ್ರೆ ಮತ ಪ್ರವರ್ತಕರು ಮತ್ತು ಸಮಾಜ ಸುಧಾರಕರ ಬಗ್ಗೆ ನಾವು ಕ್ಲಾಸನ್ನು ಮಾಡ್ತಾ ಇದ್ದೀವಿ. ಸೊ ಅದರಲ್ಲಿ ಒಂದು ಶಂಕರಾಚಾರ್ಯರ ಕ್ಲಾಸ್ ಮುಗಿದಿದೆ. ಇವಾಗ ನಾವು ಮಾಡ್ತಾ ಇರೋದು ರಾಮಾನುಜಾಚಾರ್ಯರ ಕ್ಲಾಸ್ನ ಮಾಡ್ತಾ ಇದ್ದೀವಿ. ಬನ್ನಿ ಹಾಗಾದ್ರೆ ಸ್ಟಾರ್ಟ್ ಮಾಡೋಣ. ರಾಮಾನುಜಾಚಾರ್ಯರು ಕ್ರಿಸ್ತ ಶಕ ಒಂದ್ ಸಾವಿರದ ಹದಿನೇಳರಿಂದ ಒಂದ್ ಸಾವಿರದ ಒಂದೂರ ಮೂವತ್ತೇಳರವರೆಗೆ ಇವರು ಇದ್ರು. ಸೊ ಬನ್ನಿ ಹಾಗಾದ್ರೆ ಸ್ಟಾರ್ಟ್ ಮಾಡೋಣ. ರಾಮಾನುಜಾಚಾರ್ಯರು ಪಾಯಿಂಟ್ ನಂಬರ್ ಒಂದು, ರಾಮಾನುಜಾಚಾರ್ಯರು ಜನಿಸಿದ ವರ್ಷ ಕ್ರಿಸ್ತ ಶಕ ಒಂದು ಸಾವಿರದ ಹದಿನೇಳು. ಪಾಯಿಂಟ್ ನಂಬರ್ ಎರಡು, ರಾಮಾನುಜಾಚಾರ್ಯರು ಜನಿಸಿದ ಸ್ಥಳ ತಮಿಳುನಾಡಿನ ಸಮೀಪ ಪೇರಂಬದೂರಿನಲ್ಲಿ ರಾಮಾನುಜಾಚಾರ್ಯರು ಜನಿಸ್ತಾರೆ. ಪಾಯಿಂಟ್ ನಂಬರ್ ಮೂರು, ರಾಮಾನುಜಾಚಾರ್ಯರು ನಿಧನ ಹೊಂದಿದ ಸ್ಥಳ ಶ್ರೀರಂಗಂ, ಇದು ತಮಿಳುನಾಡಿನಲ್ಲಿದೆ. ಪಾಯಿಂಟ್ ನಂಬರ್ ನಾಲ್ಕು, ರಾಮಾನುಜಾಚಾರ್ಯರ ತಂದೆಯ ಹೆಸರು ಕೇಶವ್ ಸೋಮಯ್ಯಾಜಿ ಅಂತ. ಅದೇ ರೀತಿ ರಾಮಾನುಜಾಚಾರ್ಯರ ತಾಯಿ ಹೆಸರು ಬಂದ್ಬಿಟ್ಟು ಕಾಂತಿಮತಿ. ಪಾಯಿಂಟ್ ನಂಬರ್ ಆರು, ರಾಮಾನುಜಾಚಾರ್ಯರ ಗುರುವಿನ ಹೆಸರು ಬಂದ್ಬಿಟ್ಟು ಯಾದವ ಪ್ರಕಾಶರು ಅಂತ. ಪಾಯಿಂಟ್ ನಂಬರ್ ಏಳು, ವಿಶಿಷ್ಟಾದ್ವೈತ ಸಿದ್ಧಾಂತದ ಪ್ರತಿಪಾದಕರು ಯಾರಪ್ಪ ಅಂದ್ರೆ ಅದು ರಾಮಾನುಜಾಚಾರ್ಯರು ಗೆಳೆಯರೆ. ವಿಶಿಷ್ಟಾದ್ವೈತ ಸಿದ್ಧಾಂತದ ಪ್ರತಿಪಾದಕರು ಯಾರಂದ್ರೆ ರಾಮಾನುಜಾಚಾರ್ಯರು. It's a very very important. ಯಾಕಂದ್ರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಾವ ಈ ತರ ಎಕ್ಸಾಮ್ನಲ್ಲಿ ಈ ಪ್ರಶ್ನೆಯನ್ನ ಕೇಳಿಲ್ಲ ಅನ್ನೋ ಹಾಗಿಲ್ಲ, ಪ್ರತಿಯೊಂದು ಎಕ್ಸಾಮ್ನಲ್ಲೂ ಕೇಳಿದ್ದಾರೆ. ಅದ್ವೈತ, ವಿಶಿಷ್ಟಾದ್ವೈತ, ದ್ವೈತ ಸಿದ್ಧಾಂತ, ಈ ಮೂರು ಸಿದ್ಧಾಂತಗಳ ಬಗ್ಗೆ ಕೇಳಿದ್ದಾರೆ. ಶಂಕರಾಚಾರ್ಯರು ಅಂದ್ರೆ ಬಂದ ತಕ್ಷಣ ಅಲ್ಲಿ ಅದ್ವೈತ ಸಿದ್ಧಾಂತ ಬರುತ್ತೆ. ರಾಮಾನುಜಾಚಾರ್ಯರು ಬಂದ ತಕ್ಷಣ ಅಲ್ಲಿ ವಿಶಿಷ್ಟಾದ್ವೈತ ಸಿದ್ಧಾಂತ ಬರುತ್ತೆ. ಅದೇ ರೀತಿ ಮಧ್ವಾಚಾರ್ಯರು ಬಂದ್ರೆ ಅಲ್ಲಿ ಬಂದ್ಬಿಟ್ಟು ದ್ವೈತ ಸಿದ್ಧಾಂತ ಬರುತ್ತೆ ಗೆಳೆಯರೆ. ಅದೇ ಬಸವೇಶ್ವರರ ಬಗ್ಗೆ ಕೇಳಿದ್ರೆ ಅಲ್ಲಿ ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತ ಬರುತ್ತೆ. ಈ ನಾಲ್ಕು ತಮಗೆ ನೆನಪಿರಬೇಕು, ಯಾಕಂದ್ರೆ ಇದನ್ನ ಪದೇ ಪದೇ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳಿದ್ದಾರೆ. It's a very very important. Okay, next point number ಎಂಟು, ಮೇಲುಕೋಟೆಯು ವಿಶಿಷ್ಟಾದ್ವೈತ ಸಿದ್ಧಾಂತದ ಸೈದ್ಧಾಂತಿಕ ತತ್ವದ ಕೇಂದ್ರವಾಗಿದೆ. ಮೇಲುಕೋಟೆ ಚಲುವನಾರಾಯಣ ಸ್ವಾಮಿ ಗೆಳೆಯರೆ, ಚಲುವ ನಾರಾಯಣ ಸ್ವಾಮಿಯನ್ನ ನೋಡೋದಕ್ಕಿಂತ ಮೊದಲು ಚಲುವ ನಾರಾಯಣ ಸ್ವಾಮಿಯ ಕಿರೀಟವನ್ನ ತಾವು ನೋಡಲೇಬೇಕು. ಅದು ತುಂಬಾ ವಿಶಿಷ್ಟವಾದದ್ದು. ಓಕೆ, ಮೇಲುಕೋಟೆ ಚಲುವ ನಾರಾಯಣ ಸ್ವಾಮಿ ವಿಶಿಷ್ಟಾದ್ವೈತ ಸಿದ್ಧಾಂತದ ಸೈದ್ಧಾಂತಿಕ ತತ್ವದ ಕೇಂದ್ರವಾಗಿದೆ, ನೆನ್ಪಿಟ್ಕೊಳ್ಳಿ. It's a very very important. Point number ಒಂಬತ್ತು, ರಾಮಾನುಜಾಚಾರ್ಯರು ಕಂಚಿ ನಗರದಲ್ಲಿ ಶಾಸ್ತ್ರ ಅಧ್ಯಯನವನ್ನು ಮಾಡ್ತಾರೆ.
ಪಾಯಿಂಟ್ ನಂಬರ್ ಹತ್ತು, ರಾಮಾನುಜಾಚಾರ್ಯರ ವೈಷ್ಣವ ಧರ್ಮದ ಪ್ರಚಾರವನ್ನ ಸಹಿಸದ ಶೈವ ಧರ್ಮದ ಚೋಳರ ಅರಸ ಕುಲೋತ್ತುಂಗ ಚೋಳನು ರಾಮಾನುಜಾಚಾರ್ಯರಿಗೆ ಹಿಂಸೆ ಕೊಟ್ಟಿದ್ದರಿಂದ ರಾಮಾನುಜಾಚಾರ್ಯರು ಕರ್ನಾಟಕಕ್ಕೆ ಬರ್ತಾರೆ. ರಾಮಾನುಜಾಚಾರ್ಯರು ಕರ್ನಾಟಕಕ್ಕೆ ಬರಲು ಕಾರಣ ಏನಪ್ಪಾ ಅಂದ್ರೆ, ವೈಷ್ಣವ ಧರ್ಮದ ಪ್ರಚಾರವನ್ನು ಸಹಿಸದ ಶೈವ ಧರ್ಮದ ಚೋಳರ ಅರಸ ಯಾರಪ್ಪ? ಕುಲೋತ್ತುಂಗ ಚೋಳ ರಾಮಾನುಜಾಚಾರ್ಯರಿಗೆ ಹಿಂಸೆಯನ್ನ ಕೊಡ್ತಾನೆ. ಆದ ಕಾರಣದಿಂದ ರಾಮಾನುಜಾಚಾರ್ಯರು ಕರ್ನಾಟಕಕ್ಕೆ ಬರ್ತಾರೆ. ಓಕೆ, ಪಾಯಿಂಟ್ ನಂಬರ್ ಹನ್ನೊಂದು, ಕರ್ನಾಟಕದ ಅಂದಿನ ಹೊಯ್ಸಳರ ಅರಸ ಬಿಟ್ಟಿದೇವ ಅಥವಾ ವಿಷ್ಣುವರ್ಧನ ಇವರಿಗೆ ಆಶ್ರಯವನ್ನು ನೀಡ್ತಾನೆ. ಯಾರಿಗೆ? ರಾಮಾನುಜಾಚಾರ್ಯರಿಗೆ. ಪಾಯಿಂಟ್ ನಂಬರ್ ಹನ್ನೆರಡು, ರಾಮಾನುಜಾಚಾರ್ಯರಿಗೆ ಆಶ್ರಯ ನೀಡಿದ ಕರ್ನಾಟಕದ ಅರಸ ಯಾರಪ್ಪ ಅಂದ್ರೆ ವಿಷ್ಣುವರ್ಧನ ಅಥವಾ ಇವನ ಇನ್ನೊಂದು ಹೆಸರು ಬಿಟ್ಟಿದೇವ. ಓಕೆ, ಪಾಯಿಂಟ್ ನಂಬರ್ ಹದಿಮೂರು, ರಾಮಾನುಜಾಚಾರ್ಯರ ಕೃತಿಗಳು ಯಾವ್ದ್ಯಾವ್ದು ಅಂದ್ರೆ ವೇದಾಂತ ಸಾರ, ವೇದಾಂತ ಸಂಗ್ರಹ, ವೇದಾಂತ ಸೂತ್ರ ಮತ್ತು ಶ್ರೀಭಾಷ್ಯ. ಈ ನಾಲ್ಕು ಕೃತಿಗಳನ್ನ ರಾಮಾನುಜಾಚಾರ್ಯರು ರಚನೆಯನ್ನ ಮಾಡಿದ್ದಾರೆ. ಪಾಯಿಂಟ್ ನಂಬರ್ ಹದಿನಾಲ್ಕು, ರಾಮಾನುಜಾಚಾರ್ಯರು ಜಾತಿವಾದವನ್ನ ಖಂಡಿಸಿದ್ರು. ಗೆಳೆಯರೆ, ಇವರೆಲ್ಲ ಸಮಾಜ ಸುಧಾರಕರು. ಇವರೆಲ್ಲ ಏನಿದ್ದಾರೆ? ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು, ಬಸವೇಶ್ವರರು, ಇವರೆಲ್ಲ ಜಾತಿವಾದವನ್ನ ಖಂಡಿಸ್ತಾರೆ. ಮೇಲು ಕೀಳೆಂಬ ಜಾತಿಯನ್ನ ಖಂಡಿಸ್ತಾರೆ. ಮತ್ತು ಇವರು ಸಮಾಜವನ್ನ ಸುಧಾರಣೆ, ಆಗಿನ ಸಮಾಜವನ್ನ ಅವರು ಸುಧಾರಣೆಯನ್ನ ಮಾಡ್ತಾರೆ. ಆದ್ರೆ ನಮ್ಮ ಸಮಾಜ ಇಲ್ಲಿವರೆಗೂ ಸುಧಾರಣೆ ಆಗಿಲ್ಲ. ಓಕೆ, ನೆಕ್ಸ್ಟ್ ಪಾಯಿಂಟ್ ನಂಬರ್ ಹದಿನೈದು, ರಾಮಾನುಜಾಚಾರ್ಯರು ಕೆಳವರ್ಗದ ಜನರು ಮೇಲುಕೋಟೆ ದೇವಾಲಯ ಪ್ರವೇಶಿಸಲು ಮುಕ್ತ ಅವಕಾಶವನ್ನ ಕಲ್ಪಿಸ್ತಾರೆ. ಈಗಲೂ ಕೆಲವೊಂದು ಹಳ್ಳಿಗಳಲ್ಲಿ ದೇವಸ್ಥಾನದ ಪ್ರವೇಶ ದಲಿತರಿಗೆ ಅಬಾಧ್ಯ. ನಾವು ಪೇಪರ್ಗಳಲ್ಲಿ ಈಗಲೂ ಕೂಡ ಓದ್ತೀವಿ, ದಲಿತರಿಗೆ ಕ್ಷೌರವನ್ನ ಮಾಡಲ್ಲ ಅಂತ ಕದವನ್ನು ಮುಚ್ಚಿಕೊಂಡು ಹೋಗ್ತಾರೆ. ದೇವಾಲಯ ಕೆಲವೊಂದು ಕಡೆ ದೇವಾಲಯ ಪ್ರವೇಶ ಇಲ್ಲ. ಸೊ ಅದೆಲ್ಲ ಆಗ್ಬಾರ್ದು ಅಂತ ರಾಮಾನುಜಾಚಾರ್ಯರು ಸಾವಿರದ ಹದಿನೇಳು ಅಂದ್ರೆ ಹನ್ನೊಂದನೇ ಶತಮಾನದಲ್ಲೇ ಕೆಳವರ್ಗದ ಜನರು ಮೇಲುಕೋಟೆ ದೇವಾಲಯ ಪ್ರವೇಶಿಸಲು ಮುಕ್ತ ಅವಕಾಶವನ್ನ ಕಲ್ಪಿಸ್ತಾರೆ. ಪಾಯಿಂಟ್ ನಂಬರ್ ಹದಿನಾರು, ರಾಮಾನುಜಾಚಾರ್ಯರ ಬೋಧನೆಗಳ ಮುಖ್ಯ ವಿಷಯ ಭಕ್ತಿ ಗೆಳೆಯರೆ. ಭಕ್ತಿ, ಅಲ್ಲಿ ಸ್ವಾರ್ಥ ಇರಲ್ಲ, ಭಕ್ತಿ ಅಷ್ಟೇ ಇರುತ್ತೆ. ಓಕೆ ಗೆಳೆಯರೆ, ನಮ್ಮ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದ್ರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ನಾವು ತಿಳಿಸ್ಕೊಟ್ಟಂಥ ಮಾಹಿತಿಗಳ ಬಗ್ಗೆ ಅಥವಾ ನಮ್ಮ ಕ್ಲಾಸ್ಗಳ ಬಗ್ಗೆ ಏನಾದರೂ ಅಭಿಪ್ರಾಯಗಳು ಅಥವಾ ಕಮೆಂಟ್ಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ನಿಮ್ಮ ಕಮೆಂಟ್ಗಳನ್ನು ನೋಡ್ತೀವಿ ಗೆಳೆಯರೆ. ಮತ್ತೆ ನಾವು ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೆ.